ಪಾಪ ಕೊಡುವ ಸಂಬಳ ಮರಣ. ಅವನು ಲಾಸ್ಟ್ ಎಲ್ಲವರೆಗೂ ಎಳ್ಕೊಂಡು ಹೋಗುತ್ತದು? ಮರಣದವರೆಗೆ ಎಳ್ಕೊಂಡು ಹೋಗ್ತದೆ. ಆ ಮರಣದಲ್ಲಿದ್ದಾಗ ಏನಂತಾರೆ ಹೇಳಿ? ಎದಕ್ ದೇವ್ರು ನನಗೆ ಹಿಂಗಿಟ್ಟನು, ಎದಕ್ ನನಗೆ ದೇವ್ರ ಈ ಪರಿಸ್ಥಿತಿ ಬಂತು? ಪರಿಸ್ಥಿತಿ ಬಂದಿರೋದು ದೇವ್ರಲಿದ್ದಲ್ಲ, ನಿನ್ನ ದುರಾಶೆಗಳು, ನಿನ್ನಲ್ಲಿರೋ ಕೆಟ್ಟು ಸ್ವಭಾವವು, ಆಶೆಗಳು ಬಸರಾಗಿ ಏನಾಗಿದೆ? ಪಾಪದಲ್ಲಿ ನಿನ್ನ ಎಳ್ಕೊಂಡು ಹೋಗುತ್ತೆ. ಆ ಪಾಪ ಎಲ್ಲಿ ತಗೊಂಡೋಗುತ್ತೆ ನಿನ್ನ? ಮರಣಕ್ಕೆ ತಗೊಂಡೋಗುತ್ತೆ. ತಪ್ಪು ಮಾಡಿರೋದು ಮನುಷ್ಯನು, ಅದರಿಂದ ಶೋಧನೆ ಸಿಕ್ಕಿಕೊಂಡಿರೋದು ಮನುಷ್ಯನೇ, ಆದ್ರೆ ಶಿಕ್ಷೆ ಅನುಭವಿಸೋದು ಕೂಡ ಮನುಷ್ಯನೇ. ಆದ್ರೆ ದೇವ್ರೇನ್ ಮಾಡೋಣ ಹೇಳು? ದೇವ್ರ ಮಹಾ ಉನ್ನತವಾದ ಪ್ರೀತಿ ಏನ್ ಗೊತ್ತಾ? ಆ ಶಿಕ್ಷೆ ಕೂಡ ನಾನು ಅನುಭವಿಸ್ತೀನಿ ಅಂತ ಹೇಳಿ ತಾನು ಸಿಲುವಿನ ಲೆಕ್ಕ. ಆಮೇನ್, ಹಾಲೆಲೂಯ. ತಾನು ಸಿಲುವಿನ ಲೆಕ್ಕಿ ಪ್ರತಿ ಮಾನವ ಪಾಪಗಳನ್ನ ಆತ ಹೋರ ಆತ ಹೋರಿ ನಮ್ಮನ್ನೆಲ್ಲರನ್ನ ನೀತಿವಂತರಾಗಿ ಅದನ್ನು ಗ್ರಹಿಸಿ ಅದನ್ನ ಅರ್ಥ ಮಾಡಿಕೊಂಡು ವಿಶ್ವಸಿಸಿದವನು ರಕ್ಷಣೆ ಹೊಂದುತ್ತಾನ, ಇಲ್ದವನು ನರಕಕ್ಕೆ ಹೋಗ್ತಾನೆ.